ನಮಸ್ತೆ. ಶಾಸ್ತ್ರೀಯ ವಿಶೇಷ ಸಂಗೀತ ತಾಳವಾದ್ಯ ನೃತ್ಯ ವಿಷಯಗಳ ಪರಿಷ್ಕೃತ ಪಠ್ಯವಸ್ತು. ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಪಠ್ಯವಸ್ತು. ವಿದ್ವತ್ ಅಂತಿಮ ಪ್ರೊಫಿಷಿಯನ್ಸಿ ಫೈನಲ್. ಶಾಸ್ತ್ರ ವಿಭಾಗ ಪತ್ರಿಕೆ ಒಂದು. ಮೊದಲನೆಯದು ಪೇಶ್ಕಾರ, ಕಾಯದ, ಗತ್, ಮುಖಡ, ತುಕಡ, ಪರನ್, ಚಕ್ರದಾರ, ಫರಮಾಯಿಶಿ, ಚಕ್ರದಾರ, ತಿಹಾಯ್ ಅಂದರೆ ದಮ್ದಾರ್ ಮತ್ತು ಬೇದಮ್ದಾರ್, ಉಠಾನ್, ಸಲಾಮಿ, ಮೊಹರಾ ಮುಂತಾದ ಪಾರಿಭಾಷಿಕ ಶಬ್ದಗಳ ವಿವರಣಾತ್ಮಕ ಜ್ಞಾನ. ಎರಡನೆಯದು ಕರ್ನಾಟಕ ಮತ್ತು ಹಿಂದೂಸ್ಥಾನಿ ತಾಳ ಪದ್ಧತಿಯ ತುಲನಾತ್ಮಕ ಅಧ್ಯಯನ. ಮೂರನೆಯದು ಗಾಯನ, ವಾದನ ಮತ್ತು ನೃತ್ಯಗಳಲ್ಲಿ ತಬಲಾ ಸಾಥ್ ಸಂಗತ್ ಮಾಡುವ ವಿಧಾನದ ಬಗ್ಗೆ ಪರಿಜ್ಞಾನ. ನಾಲ್ಕನೆಯದು ಶಾಸ್ತ್ರೀಯ ಸಂಗೀತ, ಜಾನಪದ ಸಂಗೀತ ಹಾಗೂ ಚಿತ್ರಪಟ ಸಂಗೀತಗಳ ಪರಿಚಯಾಭ್ಯಾಸ ಮತ್ತು ಪ್ರತಿಯೊಂದು ಪ್ರಕಾರದ ಸಂಗೀತದಲ್ಲಿಯೂ ತಾಳವಾದ್ಯಗಳ ಸ್ಥಾನಮಾನ. ಐದನೆಯದು ತಾಳವಾದ್ಯ ವಾದಕರು ತಾವು ಶ್ರೇಷ್ಠ ಕಲಾವಿದರಾಗಲು ಪಾಲಿಸಬೇಕಾದ ನಿಯಮ, ಪರಿಶ್ರಮ, ಅಧ್ಯಯನ ಹಾಗೂ ಶ್ರದ್ಧೆ ಈ ಕುರಿತು ವಿವೇಚನೆ. ಪತ್ರಿಕೆ ಎರಡು ಅ. ಮೊದಲನೆಯದು ಭರತನ ನಾಟ್ಯಶಾಸ್ತ್ರ, ಸಂಗೀತ ರತ್ನಾಕರ, ಸಂಗೀತ ಪಾರಿಜಾತ, ಸಂಗೀತ ಸಾರ ಈ ಸಂಗೀತ ಗ್ರಂಥಗಳಲ್ಲಿ ಉಲ್ಲೇಖಿಸಲಾದ ಅವನದ್ಧ ವಾದ್ಯಗಳ ಪರಿಚಯ. ಎರಡನೆಯದು ತಬಲಾವಾದನವು ಮಧುರವಾಗಿಯೂ ಪ್ರಭಾವಶಾಲಿಯಾಗಿಯೂ ಮಾಡುವ ತತ್ವವಿಧಾನದ ತಿಳುವಳಿಕೆ ಹಾಗೂ ಮಾರ್ಗದರ್ಶನದ ಬಗ್ಗೆ ಪರಿಜ್ಞಾನ. ಮೂರನೆಯದು ಈ ಕೆಳಕಾಣಿಸಿದ ಸಂಗೀತ ವಿದ್ವಾಂಸರ ಜೀವನ ಚರಿತ್ರೆ ಹಾಗೂ ಅವರು ಸಂಗೀತ ಕ್ಷೇತ್ರಕ್ಕೆ ನೀಡಿದ ಕೊಡುಗೆ. ಶಾರಂಗದೇವ, ತಾನ್ಸೇನ್, ಅಮೀರ್ ಖುಸ್ರು, ಗೋಪಾಲನಾಯಕ್, ರಾಮಸಹಾಯ, ಕಂಠೆ ಮಹಾರಾಜ್, ಉಸ್ತಾದ್ ನತ್ತು ಖಾನ್, ಮೆಹಬೂಬ್ ಸಾಬ್ ಮಿರಜ್ಕರ್, ಅಹಮದ್ ಜಾನ್ ತಿರ್ಖವಾ, ಸಾಮತಾ ಪ್ರಸಾದ್.
ಪತ್ರಿಕೆ ಎರಡು ಆ. ಮೊದಲನೆಯದು, ಸಂಗೀತಶಾಸ್ತ್ರದಲ್ಲಿ ಉಲ್ಲೇಖಿಸಿರುವ ಕೆಲವೇ ತಾಳಗಳು ಹೆಚ್ಚು ಬಳಕೆಯಲ್ಲಿವೆ. ಪಂಚಮ ಸವಾರಿ, ತಿಲವಾಡ, ಮತ್ ತಾಲ್ ಇತ್ಯಾದಿ ಅನ್ಯ ತಾಳಗಳನ್ನು ಜನಪ್ರಿಯಗೊಳಿಸಲು ಮಾಡಬೇಕಾದ ಪ್ರಯತ್ನ. ಎರಡನೆಯದು, ತಬಲಾವಾದಕರಿಗೆ ಆಯಾ ರಾಗ ಪರಿಚಯವಿದ್ದಲ್ಲಿ ಸಾಥ್ ಸಂಗತ ಮಾಡುವಾಗ ಅವರಲ್ಲಿ ಕಂಡುಬರುವ ವಿಶೇಷ ನೈಪುಣ್ಯತೆ. ಮೂರನೆಯದು, ಸ್ವತಂತ್ರ ತಬಲಾವಾದನವನ್ನು ಹೆಚ್ಚು ಪ್ರಚಾರಗೊಳಿಸುವಲ್ಲಿ ಕಲಾವಿದ ಮತ್ತು ರಸಿಕರ ಪರಸ್ಪರ ಜವಾಬ್ದಾರಿ. ನಾಲ್ಕನೆಯದು, ರಾಷ್ಟ್ರೀಯ ಭಾವೈಕ್ಯತೆ ಮೂಡಿಸುವಲ್ಲಿ ಜುಗಲ್ಬಂದಿ ಕಾರ್ಯಕ್ರಮಗಳಲ್ಲದೆ ಬೇರೆ ಕಾರ್ಯಕ್ರಮಗಳ ಸಾಧ್ಯತೆ. ಪ್ರಯೋಗ ವಿಭಾಗ ಪತ್ರಿಕೆ ಒಂದು. ಮೊದಲನೆಯದು, ತೀನ್ ತಾಲದಲ್ಲಿ ಠೇಕಾ ನುಡಿಸುತ್ತಾ ಅದರೊಂದಿಗೆ ತುಕಡ, ಪರನ್, ಚಕ್ರದಾರ್ ಗತ್, ತಿಹಾಯ್ ಮುಂತಾದವುಗಳನ್ನು ನುಡಿಸುವ ಅಭ್ಯಾಸ. ಎರಡನೆಯದು, ಜಪ್ತಾಲ ಮತ್ತು ರೂಪಕತಾಲದಲ್ಲಿ ತಿಶ್ರ ಜಾತಿಯ ಎರಡೆರಡು ಕಾಯದ ನುಡಿಸುವುದು. ಮೂರನೆಯದು, ಯಾವುದೇ ಕಾಲದಲ್ಲಿ ಮೂಲ ಠೇಕಾ ನುಡಿಸುತ್ತಾ ಬಾಯಲ್ಲಿ ಗತ್, ಪರನ್, ಚಕ್ರದಾರ್, ಪರಮಾಯಿ ಚಕ್ರದಾರ್ ಮುಂತಾದವುಗಳನ್ನು ಹೇಳಿ ನಂತರ ತಬಲಾದ ಮೇಲೆ ನುಡಿಸುವುದು. ನಾಲ್ಕನೆಯದು, ಕೆಹರವ ಮತ್ತು ದಾದರ ತಾಲಗಳಲ್ಲಿ ವಿಶೇಷ ಲಯಕಾರಿಯೊಂದಿಗೆ ಲಗ್ಗಿ, ಲಡಿ, ತಿಹಾಯ್ಗಳನ್ನು ನುಡಿಸುವುದು. ಐದನೆಯದು, ಬೇರೆ ಬೇರೆ ಘರಾನಿಗಳ ವೈಶಿಷ್ಟ್ಯಪೂರ್ಣ ವಿವಿಧ ಪ್ರಕಾರಗಳನ್ನು ತಬಲಾದಲ್ಲಿ ನುಡಿಸುವುದು. ಪತ್ರಿಕೆ ಎರಡು ಭಾಗ ಒಂದು. ಮೊದಲನೆಯದು, ಆಮಂತ್ರಿತ ಕಲಾವಿದರ ಎದುರಿಗೆ ರಂಗಮಂಚ ಪ್ರದರ್ಶನ ಕಾರ್ಯಕ್ರಮ ನೀಡುವುದು. ಕಾರ್ಯಕ್ರಮದಲ್ಲಿ ಯೋಜಿಸಿಕೊಳ್ಳಬೇಕಾದ ಜೀಜ್ಗಳು. ಮೊದಲನೆಯದು, ಯಾವುದಾದರೊಂದು ತಾಳದಲ್ಲಿ ಸೋಲೋ ವಾದನ, ಚಕ್ರಧಾರ, ಪೇಶ್ಕಾರ್, ತಿಹಾಯ್ ಮುಂತಾದವುಗಳ ಸಹಿತ ನಲವತ್ತು ನಿಮಿಷ. ಎರಡನೆಯದು, ಸೋಲೋ ನುಡಿಸಿದ ತಾಳವಲ್ಲದೆ ಬೇರೆ ತಾಳದಲ್ಲಿ ಗಾಯನ ಅಥವಾ ವಾದನಕ್ಕೆ ಸಾಥ್ ಸಂಗತ್ ಮಾಡುವುದು ಇಪ್ಪತ್ತು ನಿಮಿಷ. ಪತ್ರಿಕೆ ಎರಡು ಭಾಗ ಎರಡು. ಮೌಖಿಕ ಅಂದರೆ ಹೇಳಿರುವ ವಿಷಯಗಳ ಬಗ್ಗೆ. ಮೊದಲನೆಯದು, ಚೌತಾಲ ಮತ್ತು ದಮಾರ್ ತಾಳಗಳನ್ನು ದುಗುನ್, ತಿಗುನ್, ಚೌಗುನ್ ತಾಳಗಳಲ್ಲಿ ಕೈಯಲ್ಲಿ ಪೆಟ್ಟು ಹಾಕುತ್ತಾ ಬಾಯಲ್ಲಿ ಹೇಳುವ ಅಭ್ಯಾಸ. ಎರಡನೆಯದು, ಪಾಠಪಟ್ಟಿಯ ಎಲ್ಲ ಪಾರಿಭಾಷಿಕ ಶಬ್ದಗಳ ಅರ್ಥಗಳನ್ನು ಹೇಳುವುದು. ನಾಲ್ಕನೆಯದು, ಪರೀಕ್ಷಕರು ಕೇಳಿದ ಯಾವುದೇ ಬೋಲಗಳನ್ನು ತಬಲಾದಲ್ಲಿ ನುಡಿಸುವ ಜ್ಞಾನ. ಐದನೆಯದು, ತಬಲಾವನ್ನು ಸ್ವರಕ್ಕೆ ಶ್ರುತಿ ಮಾಡುವ ಜ್ಞಾನ. ಹತ್ತೊಂಬತ್ತನೇ ಪುಟದಲ್ಲಿ ಹೇಳಿರುವಂತೆ. ನಮಸ್ತೆ, ಧನ್ಯವಾದಗಳು.